ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಗದಗ ಜಿಲ್ಲೆಯಲ್ಲಿನ ತ್ರಿಕೂಟೇಶ್ವರ ದೇವಾಲಯಗಳ ಸಂಕೀರ್ಣ ಕುರಿತಾಗಿ ಹೇಳುವುದಿದೆ. ಬನ್ನಿ, ಅಲ್ಲಿನ ಕಲೆಗಾರಿಕೆಯನ್ನು ನೋಡೋಣ. ನಮ್ಮ ಕರ್ನಾಟಕದ ಗದಗ ಜಿಲ್ಲೆ ಐತಿಹಾಸಿಕವಾಗಿ ಹೆಚ್ಚು ಮಹತ್ವ ಪಡೆದ ಸ್ಥಳ. ಜಿಲ್ಲಾ ಕೇಂದ್ರದಲ್ಲಿಯೇ ಅನೇಕ ಪುರಾತನ ದೇವಾಲಯಗಳಿವೆ. ಅವುಗಳಲ್ಲಿ ತ್ರಿಕೂಟೇಶ್ವರ ದೇವಾಲಯಗಳ ಸಂಕೀರ್ಣ ಪ್ರಮುಖವಾದದ್ದು. ಇಲ್ಲಿ ತ್ರಿಕೂಟೇಶ್ವರ ದೇವಾಲಯವಷ್ಟೇ ಅಲ್ಲದೆ ಕಲ್ಯಾಣಿ ಚಾಲುಕ್ಯರ ಉತ್ಕೃಷ್ಟ ಕಲೆಗಾರಿಕೆಯ ಸರಸ್ವತಿ ದೇಗುಲವೂ ಇದೆ. ಉಳಿದಂತೆ ಸಣ್ಣ ಪುಟ್ಟ ಗುಡಿಗಳಿವೆ. ಇಲ್ಲಿನ ಪ್ರಮುಖ ಎರಡೂ ಗುಡಿಗಳು ಸಂಪೂರ್ಣವಾಗಿ ಕ್ಲೋರೈಟಿಕ್ ಶಿಸ್ಟ್ ಅಂದರೆ ಕರಿಕಲ್ಲಿನ ನಿರ್ಮಾಣಗಳಾಗಿವೆ. ಇದು ನೀಲಗಪ್ಪು, ಹಸುರುಗಪ್ಪು ಮತ್ತು ಬೂದು ಛಾಯೆಯ ಬಳಪದ ಕಲ್ಲು. ತ್ರಿಕೂಟೇಶ್ವರ ದೇವಾಲಯವನ್ನು ಇಲ್ಲಿನ ಶಾಸನಗಳಲ್ಲಿ ತ್ರೈಪುರುಷ, ಸ್ವಯಂಭೂ ಈಶ್ವರ, ಸ್ವಯಂಭೂ ತ್ರಿಕೂಟೇಶ್ವರ ಎಂದೆಲ್ಲ ಉಲ್ಲೇಖಿಸಿರುವುದಾಗಿ ತಿಳಿದುಬರುತ್ತದೆ. ಮೂಲತಃ ದೇವಾಲಯವು ರಾಷ್ಟ್ರಕೂಟ ಶೈಲಿಯ ಗರ್ಭಗೃಹ ಹಾಗೂ ಅಂತರಾಳವನ್ನು ಹೊಂದಿದೆ. ಅನಂತರ ಕಲ್ಯಾಣಿ ಚಾಲುಕ್ಯರ ಆಡಳಿತಾವಧಿಯಲ್ಲಿ ನವರಂಗ ಮತ್ತು ಸಭಾಮಂಟಪಗಳನ್ನು ಸೇರಿಸಲಾಗಿದೆ. ಚೌಕಾಕಾರದ ತಳವಿನ್ಯಾಸದ ಗರ್ಭಗೃಹದಲ್ಲಿ ಒಂದೇ ಸಾಲಿನಲ್ಲಿ ಮೂರು ಲಿಂಗಗಳನ್ನು ಕಾಣಬಹುದು. ಇವು ಸ್ವಯಂಭೂ ಬ್ರಹ್ಮ, ವಿಷ್ಣು, ಮಹೇಶ್ವರರ ಪ್ರತಿರೂಪಗಳೆಂದು ಇಲ್ಲಿನ ಸ್ಥಳ ಪುರಾಣ ಕೃತಪುರ ಮಹಾತ್ಮೆಯಲ್ಲಿ ವರ್ಣಿಸಿರುವುದಾಗಿ ತಿಳಿದುಬರುತ್ತದೆ. ವಿಶಾಲವಾದ ಸಭಾಮಂಟಪದಲ್ಲಿ ಕುಸಿರಿ ಕಲೆಗಾರಿಕೆಯಿಂದ ಕೂಡಿದ ಕಲಾತ್ಮಕವಾದ ನಲವತ್ತೆರಡು ಕಂಬಗಳಿವೆ. ಮಂಟಪದೊಳಗೆ ಬೃಹತ್ ಗಾತ್ರದ ಸುಂದರವಾದ ನಂದಿ ಶಿಲ್ಪವಿದೆ. ಮಂಟಪದ ಸುತ್ತ ಕಕ್ಷಾಸನಗಳಿವೆ. ಉತ್ತರ ಮತ್ತು ದಕ್ಷಿಣ ಬದಿಗಳಲ್ಲಿ ಪ್ರವೇಶ ದ್ವಾರಗಳಿವೆ. ಸಭಾಮಂಟಪ ಹಾಗೂ ಅಂತರಾಳದ ದ್ವಾರಬಂಧಗಳು ಅಲಂಕಾರದ ಕೆತ್ತನೆಗಳಿಂದ ಕೂಡಿದ್ದು ಕೆಳಭಾಗದಲ್ಲಿ ಉಬ್ಬು ಶಿಲ್ಪಗಳಿವೆ. ದೇವಾಲಯದ ಒಳಭಾಗದಲ್ಲಿ ಚಿತ್ರೀಕರಣಕ್ಕೆ ಇಲ್ಲಿ ಅವಕಾಶವಿಲ್ಲ. ದೇವಾಲಯದ ಹೊರಭಿತ್ತಿಯಲ್ಲಿ ಪೌರಾಣಿಕ ಕಥಾನಕಗಳು, ದೇವಿ ದೇವತೆಯರ ಉಬ್ಬು ಶಿಲ್ಪಗಳಿವೆ. ಉಳಿದಂತೆ ಅಲ್ಲಿ ಅರೆಕಂಬಗಳು, ಪೂರ್ಣಕಂಬಗಳು, ಪಂಜರಗಳು ಹಾಗೂ ಶಿಖರದ ಮಾದರಿಗಳನ್ನು ಕಡೆದಿದ್ದಾರೆ.
ಕದಂಬನಾಗರ ಶೈಲಿಯ ಮೂಲ ಶಿಖರ ನಾಶವಾಗಿದ್ದು, ನಂತರದಲ್ಲಿ ಅದನ್ನು ಗಾರೆಯಿಂದ ನಿರ್ಮಿಸಿದ್ದಾರೆ. ಇಲ್ಲಿನ ಮತ್ತೊಂದು ದೇಗುಲವೇ ಸರಸ್ವತಿ ದೇವಾಲಯ. ಕಲ್ಯಾಣಿ ಚಾಲುಕ್ಯರ ಶಿಲ್ಪಕಲೆಯ ವೈಭವಪೂರ್ಣ ಕಾಲಾವಧಿಯಲ್ಲಿ ಈ ದೇವಾಲಯ ನಿರ್ಮಾಣಗೊಂಡಿದೆ. ಚಾಲುಕ್ಯರ ಉತ್ಕೃಷ್ಟ ಕಲಾ ಪ್ರೌಢಿಮೆಗೆ ಈ ದೇವಾಲಯ ಸಾಕ್ಷಿ ಎನ್ನುವಂತಿದೆ. ಚೌಕಾಕಾರದ ಗರ್ಭಗೃಹ, ತೆರೆದ ಅಂತರಾಳ ಮತ್ತು ನವರಂಗಗಳನ್ನು ಈ ದೇವಾಲಯ ಒಳಗೊಂಡಿದೆ. ಗರ್ಭಗೃಹದ ದ್ವಾರವು ಏಳು ಶಾಖೆಗಳಲ್ಲಿ ವಿವಿಧ ಶಿಲ್ಪಗಳಿಂದ ಅಲಂಕೃತವಾಗಿದೆ. ಲಲಾಟದಲ್ಲಿ ಗಜಲಕ್ಷ್ಮಿಯ ಶಿಲ್ಪವಿದೆ. ಅಂತರಾಳ ಸರಳವಾಗಿದ್ದು ನವರಂಗದಲ್ಲಿ ಚಾಲುಕ್ಯ ಶೈಲಿಯ ನಾಲ್ಕು ಕಂಬಗಳಿವೆ. ವೃತ್ತ ಮತ್ತು ಗಂಟೆಯಾಕಾರದ ಈ ಕಂಬಗಳನ್ನು ಬಳೆ, ಮಾಲೆ ಮತ್ತು ಉಬ್ಬು ಶಿಲ್ಪಗಳಿಂದ ಅಲಂಕರಿಸಲಾಗಿದೆ. ಬೋದಿಗೆಗಳಲ್ಲಿ ಯಾಳಿಯ ಶಿಲ್ಪಗಳಿವೆ. ನವರಂಗದ ಒಳಭಾಗಕ್ಕೆ ಕಕ್ಷಾಸನವಿದೆ. ಅವುಗಳ ಮೇಲೆ ಎಂಟು ಅರ್ಧ ಕಂಬಗಳಿದ್ದು ಅವುಗಳ ಮೇಲೂ ಕುಸುರಿ ಕೆತ್ತನೆಗಳಿವೆ. ದೇವಾಲಯದ ಹೊರಭಾಗವನ್ನು ಶಿಲ್ಪಗಳಿಂದ ಅಲಂಕರಿಸಿದ್ದಾರೆ. ದೇವಾಲಯದ ಮೇಲೆ ಶಿಖರವಿಲ್ಲ, ಬಹುಶಃ ನಾಶವಾಗಿರಬಹುದು. ಇಲ್ಲಿ ಮುಖ್ಯವಾಗಿ ಹೇಳಲೇಬೇಕಾದ್ದು ಗರ್ಭಗೃಹದಲ್ಲಿನ ಸರಸ್ವತಿಯ ಶಿಲ್ಪದ ಕುರಿತಾಗಿ. ಪದ್ಮಪೀಠದ ಮೇಲೆ ಸರಸ್ವತಿ ದೇವಿ ಪದ್ಮಾಸನ ಭಂಗಿಯಲ್ಲಿ ಕುಳಿತಿದ್ದಾಳೆ. ಈ ಮೂರ್ತಿಯನ್ನು ನಿಜ ಗಾತ್ರದಲ್ಲಿ ಕಡೆದಿದ್ದಾರೆ. ಪೀಠದ ಎರಡೂ ಬದಿಗೆ ಆನೆಯ ಶಿಲ್ಪವಿದೆ. ನಡುವೆ ಹಂಸವಿದ್ದು ಸುತ್ತಲೂ ನರ್ತಕಿಯರ ಶಿಲ್ಪಗಳಿವೆ. ಅಡಿಯಿಂದ ಮುಡಿಯವರೆಗೆ ಅಂದು ಏನೆಲ್ಲ ಆಭರಣಗಳನ್ನು ಧರಿಸಬಹುದಿತ್ತೋ ಅಷ್ಟೂ ಆಭರಣಗಳ ವೈಭವದ ಅಲಂಕಾರ ದೇವಿಯ ಮೇಲಿದೆ. ಮುಕುಟದೊಳಗಿಂದ ಹೊರಬಿದ್ದ ಗುಂಗುರು ಕೇಶರಾಶಿ ಭುಜಗಳ ಮೇಲೆ ಇಳಿಬಿದ್ದಿದೆ. ಕಿವಿಯಲ್ಲಿನ ಕುಂಡಲ, ಭುಜಕೀರ್ತಿ, ಕುತ್ತಿಗೆಯಲ್ಲಿನ ಸರಗಳು, ಕೊರಳ ಪದಕದ ಹಾರ, ತೋಳಬಂದಿ, ಕಾಲಿನಲ್ಲಿನ ಕಡಗಗಳು, ಹೀಗೆ ಎಲ್ಲ ಆಭರಣಗಳನ್ನು ವಿವಿಧ ವಿನ್ಯಾಸಗಳಲ್ಲಿ ಸೂಕ್ಷ್ಮ ಕೆತ್ತನೆಯೊಂದಿಗೆ ಬಿಡಿಸಿದ್ದಾರೆ. ಧರಿಸಿರುವ ಪಾರದರ್ಶಕದಂಥ ವಸ್ತ್ರದ ನೆರಿಗೆಗಳು ದೇಹದ ಮೇಲಿಂದ ಪಾದದವರೆಗೂ ಹರಡಿಕೊಂಡಿವೆ. ಇನ್ನು ಮೂಲದಲ್ಲಿನ ಈ ಶಿಲ್ಪದಲ್ಲಿ ಏನೇನೆಲ್ಲ ಹೇಗೆಲ್ಲ ಇತ್ತು ಎಂದು ಕಲ್ಪಿಸಿಕೊಳ್ಳಲಾಗುವುದಿಲ್ಲ. ಏಕೆಂದರೆ ಇಡೀ ಶಿಲ್ಪವನ್ನು ಅಷ್ಟರ ಮಟ್ಟಿಗೆ ಹಾಳುಗೆಡವಲಾಗಿದೆ. ದುರುಳರು ಶಿಲ್ಪದ ಕೈಗಳನ್ನೇ ಕಡಿದು ಹಾಕಿದ್ದಾರೆ. ತುಂಡಾದ ಕೈಗಳನ್ನು ಗಮನಿಸಿದರೆ ಬಹುಶಃ ಶಿಲ್ಪಕ್ಕೆ ನಾಲ್ಕು ಕೈಗಳಿದ್ದವೆಂದು ಕಾಣುತ್ತದೆ. ಆ ಕೈಗಳಿದ್ದ ಭಂಗಿ, ಅದರಲ್ಲಿದ್ದ ಪರಿಕರಗಳ ಕುರಿತು ಏನೂ ಹೇಳಲಾಗುವುದಿಲ್ಲ.
ಮುಖವನ್ನು ಜಜ್ಜಿದ್ದಾರೆ, ಆಭರಣಗಳನ್ನು ತುಂಡರಿಸಿದ್ದಾರೆ, ಪಾದಗಳನ್ನು ಕೊಚ್ಚಿ ಹಾಕಿದ್ದಾರೆ. ಪೀಠದ ಅನೇಕ ಭಾಗಗಳು ಮುಕ್ಕಾಗಿವೆ. ಪರಕೀಯ ಆಕ್ರಮಣಕಾರರು ನಮ್ಮನ್ನು ಆಳಲಷ್ಟೇ ಬಂದವರಲ್ಲ, ಎಲ್ಲವನ್ನೂ ದೋಚಲು ಬಂದವರು, ಪ್ರತಿಯೊಂದನ್ನು ಧ್ವಂಸ ಮಾಡಲು ಬಂದವರು. ಹಾಗೆ ನಮ್ಮ ಸಂಸ್ಕೃತಿಯನ್ನು. ಈ ದೇವಾಲಯಗಳು ಪ್ರಾಚ್ಯ ಇಲಾಖೆಯ ಸುಪರ್ದಿಯಲ್ಲಿದ್ದರೂ ನಿರ್ವಹಣೆ ಮಾತ್ರ ಶೂನ್ಯ. ತ್ರಿಕೂಟೇಶ್ವರ ದೇವಾಲಯವನ್ನು ಪೂಜೆಯ ವೇಳೆಗೆ ಬೆಳಿಗ್ಗೆ ಸಂಜೆ ಮಾತ್ರವೇ ತೆರೆಯುತ್ತಾರೆ. ಸರಸ್ವತಿ ದೇವಾಲಯವಂತೂ ಕಾಲಹರಣ ಮಾಡುವವರ ಕೂಟದ ಅಡ್ಡೆಯಾಗಿದೆ. ದೇವಾಲಯದ ಆವರಣದೊಳಗೆ ವಾಸದ ಮನೆಗಳಿವೆ. ಹೊಸದೊಂದು ದೇವಿಯ ದೇವಾಲಯವನ್ನೂ ಅಲ್ಲಿ ನಿರ್ಮಿಸಿಕೊಂಡಿದ್ದಾರೆ. ವಿದ್ಯುತ್ ಕಂಬಗಳನ್ನು ಎಲ್ಲೆಂದರಲ್ಲಿ ನೆಟ್ಟಿದ್ದಾರೆ. ಬೇಕಾಬಿಟ್ಟಿ ಫಲಕಗಳನ್ನು ತೂಗು ಹಾಕಿದ್ದಾರೆ. ಕನಿಷ್ಠ ಸ್ವಚ್ಛತೆಗೂ ಇಲ್ಲಿ ಗಮನ ಕೊಟ್ಟಂತೆ ಕಾಣುವುದಿಲ್ಲ. ಅಂದಿನ ಉತ್ಕೃಷ್ಟ ಕಲೆಗಾರಿಕೆ ಇಂದು ಹಾಳು ಸುರಿಯುವಂತಿದೆ. ಪ್ರಾಚ್ಯ ಇಲಾಖೆ ಹೆಚ್ಚಿನ ಮುತುವರ್ಜಿಯಿಂದ ಗಮನ ಹರಿಸುವುದು ಅತ್ಯಗತ್ಯವಾಗಿದೆ. ಇಲ್ಲದೆ ಹೋದರೆ ಅಳಿದು ಉಳಿದಿರುವುದು ಅವಸಾನದತ್ತ ಸಾಗುತ್ತದೆ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಕೋರಿಕೆ ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಒತ್ತಿ. ನಮ್ಮ ಎಲ್ಲ ಸಂಚಿಕೆಗಳು ನಿಮಗೆ ನೇರವಾಗಿ ತಲುಪಲು ಸಹಕರಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.